I will not come.
Come.
ನಾನು ಬರಲ್ಲ Kiran, ಬೇಡ, ರಿಟರ್ನ್ ಹೋಗ್ತೀನಿ ನಾನು. ಫ್ಲ್ಯಾಶ್ ಆನ್ ಮಾಡಬೇಡ ಅಂದ್ಬಿಟ್ಟು ಬ್ಯಾಟ್ರಿ ಕೊಟ್ಟವ್ರೆ.
There's lot of bats.
Correct.
ಕಾಣಿಸ್ತಾ?
ಸೊ ಫೈರಿಂಗ್ ಡೇಟ್ಸ್ ಕೊಡ್ತಾ ಇದ್ದೀನಿ ಅಷ್ಟೇ, ಒಂದು ಸ್ವಲ್ಪನೇ ಇದ್ದಿದ್ದು.
ಬಟ್ ಅಷ್ಟಕ್ಕೆ ಎಷ್ಟು ಭಯ ಆಯ್ತಲ್ಲ.
ಅದಾದ್ಮೇಲೆ ಇಲ್ಲಿ ಎಲ್ಲ ಇಡು. ವ್ಯೂ ಮಾತ್ರ ಮಸ್ತಾಗಿದೆ ಇಲ್ಲಿ ನೋಡಿ, ಎಷ್ಟು ಪ್ರಶಾಂತವಾಗಿದೆ.
ಹಾಯ್ ಹಲೋ ನಮಸ್ಕಾರ, welcome back to Deepa Kiran's channel. So last ವ್ಲಾಗ್ನೇ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದೇನಾದರೂ ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಸೊ ನಾವಿವಾಗ ಬ್ಯಾಟ್ ಕೇವ್ಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ಅದನ್ನ ಎತ್ಕೊಂಡು
ಸೊ ನಾವಿವಾಗ ರೀಚ್ ಆಗಿದ್ದು ಬ್ಯಾಟ್ ಕೇವ್.
ಬಾ.
ಬ್ಯಾಟ್ ಕೇವ್ ಅಂತೆ, ನನಗಂತೂ ಭಯ ಆಗ್ತಿದೆ. ಬ್ಯಾಟ್ ಬಂದು ಏನಾದ್ರು ಕನಕಾಪಡಿ ಅಂತ, ಕನ್ನಡದಲ್ಲಿ ಕನಕಾಪಡಿ ಅದಲ್ಲ, ಅದು ಹೆಂಗಿರುತ್ತೋ, ಕಣ್ಣು ಕುಕ್ಕುತ್ತಂತಾರ ಏನೋ. ಎಷ್ಟೊಂದು ಜನ ಅಲ್ಲಿಗೆ ಹೋಗ್ತಾ ಇದಾರಲ್ಲ, ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಜನ.
ಅಮ್ಮ
ಇದು ನಾವಿರೋ ಬೋಟ್. ಇದಾರ ಜನ. ಇಲ್ಲಿ ಪೇ ಮಾಡಬೇಕು. ಬ್ಯಾಟ್ರಿ ತಗೊಂಡು ಹೋಗ್ಬೇಕಂತ. ಒಳಗಡೆ ಫುಲ್ ಕತ್ಲೆ ಇರುತ್ತೆ ಕೇವಲ್ಲಿ. ಬಟ್ ಬ್ಯಾಟ್ಸ್ ಎಲ್ಲ ಇವಾಗ ಮಲ್ಕೊಂಡಿದಾವೆ ಅಂತೆ. ಸೊ ಫೈರಿಂಗ್ ಡೇಟ್ಸ್ ಕೊಡ್ತಾ ಇದ್ದೀನಿ. ಬ್ಯಾಟ್
ಅಂದ್ರೆ ನಾವು ಹೋಗೋಣ ಬಾ.
ಮಮ್ಮ ಎಲ್ಲ ಇದ್ದಾರೆ.
ಬಾ.
ಯಾಗತ್ತಪ್ಪ ಆದ್ರೂ ಯಾವ ಕಡೆ
ರೈಟ್ ಅಂತ this way.
ಜನ ಇಲ್ಲ ಅಲ್ಲೋ ಯಪ್ಪ, ನಾವೇ ಇದ್ದೀವಿ ಒಳಗಡೆ. ಆಲ್ರೆಡಿ ಇವು ಕಳ್ಸಿದೀನಿ ಅಂದ್ರು ಜನನ ಯಾರು ಇಲ್ಲ ಅಂದ್ರೆ ಹೋಗಲ್ಲ ನಾನಂತೂ. ಹೆಂಗಿದೆ ನೋಡಿ ಇಲ್ಲಿ ಯಮ್ಮ.
ಇದು ನೀರೆಲ್ಲ ಕಡಿಮೆ ಆಗಿರೋದು ನೋಡು. ಬೋಟಲ್ಲಿರೋರು ಹೋಗಿರೋರು ಅವರು.
ಹೋಗಿ ರಿಟರ್ನ್ ಹೋಗ್ತಾ ಇದಾರೆ ಅವರೆಲ್ಲ.
ಅಲ್ಲ, ಇವ್ರು ಇಲ್ಲಿ ಮಲಗಿರೋರು.
ಓಕೆ ಓಕೆ, ಎಷ್ಟೊತ್ತಾಗ್ಬೋದು ಒಳಗಡೆ ಕಂಪ್ಲೀಟ್ ಹೋಗಿ ಬರೋಕ್ಕೆ?
ಗೊತ್ತಿಲ್ಲ ಅಮ್ಮ.
ಓ ಸ್ಟಾರ್ಟ್ ಆಯಿತು ಕಾಡು.
ಇಲ್ಲಿಂದಾನೇ ಸ್ಟಾರ್ಟ್ ಅನ್ಸುತ್ತೆ. ಈ ಅಲ್ಲಿ ನೋಡಲ್ಲಿ,
ಇಲ್ಲಿದ್ದಾನೆ ಸ್ಟಾರ್ಟ್ ಅಂತೆ.
ಕಿರ್ಚಬಾರ್ದು, ಫ್ಲ್ಯಾಶ್ ಆನ್ ಮಾಡಂಗಿಲ್ಲ.
ಕಿರ್ಚಬಾರ್ದು, ಇವಳು ಅಳ್ತಾಳಂತ Kiran. I will not come.
Come.
ನಾನು ಬರಲ್ಲ Kiran, ಬೇಡ, ರಿಟರ್ನ್ ಹೋಗ್ತೀನಿ ನಾನು. Kiran ಬೇಡ, ಹೋಗೋಣ, ಯಾರು ಜನನೂ ಇಲ್ಲ ನಮ್ಮ ಜೊತೆ.
ಹಾಂ, ವಾಸನೆ ಇದೆ ಅಲ್ಲ ಒಂಥರ.
ಇವಳು ಅಳ್ತಾಳ ಆಮೇಲೆ. ಇವ್ ಕಿರ್ಚಬಾರ್ದು. ಇನ್ನೇನು ಬರ್ದಿದ್ದಾರೆ?
ಬ್ಯಾಟ್ಸ್ ಈ ಥರ ಇರುತ್ತೆ.
ಅದೇನು ಬಂದು ಕುಕ್ಕಿ ಏನಾದರೂ ಮಾಡಿದ್ರೆ ಯಾರು ಕೇಳ್ತೀಯ? ಜನನೂ ಇಲ್ಲ. ಅಟ್ಲೀಸ್ಟ್ ಜನದ ಜೊತೆ ಹೋದರೆ ನಾವು ಸ್ವಲ್ಪ ಇದಾಗ್ಬೋದು. ಯಾರೂ ಇಲ್ಲ, ಯಾರಾದರೂ ಬಂದರೆ ಅವ್ರ ಜೊತೆ ಹೋಗೋಣ. ನೋಡು ಅಲ್ಲಿ ಕಿರ್ಚಬಾರ್ದಂತೆ, ಏನಾದರೂ ಕತ್ಲೆ ನೋಡಿದ್ರೆ ಕಿರ್ಚ್ತಾಳೆ ಅವಳು.
ಹ್ಞೂ
ಇದೇನು ನಾವು ಕೊಡಲ್ಲ ಬಿಡು. ಜಾರ್ ಬೀಳ್ತಿ.
ಬಟ್ ಒಂಥರ ವಾಸನೆ.
ಬ್ಯಾಟ್ ಅಂದರೆ ಇರುತ್ತೆ ವಾಸನೆ. ಫ್ಲ್ಯಾಶ್ ಆನ್ ಮಾಡಬೇಡ ಅಂದ್ಬಿಟ್ಟು ಬ್ಯಾಟ್ರಿ ಕೊಟ್ಟವ್ರೆ. ಇದಕ್ಕೇನು ಹೇಳ್ತೀಯ, ಮೊಬೈಲ್ದು ಆನ್ ಮಾಡಬಾರ್ದಂತ. ಮತ್ತು ಹಂಗಂದರೆ ಅದು ಮಾಡೇ ಮಾಡ್ತೀವಿ. Do not flash, do not use flash ಅಂತಾರೆ, ಟಾರ್ಚ್ ಕೊಟ್ಟವ್ರೆ. ಯಪ್ಪ ನಂಗೆ ಯಾಕೋ ಇದು ಭಯ ಆಗ್ತಿದೆ ಹೋಗೋಕ್ಕೆ.
ಅಲ್ಲಿ ನೋಡಮ್ಮ, ಬ್ಯಾಟು ಒಳಗಡೆ ಇರುತ್ತಲ್ಲ.
ಹಾಂ ಹಾಂ ಅಮ್ಮ, ಯಾರಾದರೂ ಜನ ಬಂದರೆ ಹೋಗೋಣ ಅವ್ರ ಜೊತೆ.
ಹಾಂ ಹಾಂ,
Kiran ನೀನೊಬ್ಬನೇ ಹೋಗ್ಬಿಟ್ ಬಾ.
ನನಗೆ ನೇಚರ್ ಅಂದರೆ ಭಯ. ನಾವು ಅನ್ಕೊತೀವಲ್ಲ ಎಷ್ಟು ಈಸಿ ನೇಚರ್ ಅಂತ, ಇದೆಲ್ಲ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಕತ್ಲಲ್ಲಿ ಹೋದರೆ ಮುಗೀತು, ಮನುಷ್ಯರು ಏನೂ ಇಲ್ಲ ಅಲ್ಲಿ.
ಕಷ್ಟ. ನಾವು ಇಲ್ಲಿ ಅದು ಎಷ್ಟು ಕತ್ಲೆ ಇದೆ ಕೇವಲ್ಲಿ. ನಂಗೆ ಅದೇ ವಿಚಿತ್ರ, ಅದು ಫ್ಲ್ಯಾಶ್ ಆನ್ ಮಾಡ ಅಂದ್ಬಿಟ್ಟು ಟಾರ್ಚ್ ಕೊಟ್ಟಾರಲ್ಲ ಅಂತ ನನಗಿದು.
ಯಾವುದೋ ಬೋಟ್ ಬಂತು ಅನ್ಸುತ್ತೆ.
ನಾವೇ ಅಷ್ಟೇ ಇರೋದು, ಇನ್ನೂ ಆಲ್ರೆಡಿ ಜನ ಹೋಗಿದಾರಂತೆ 2 ಬೋಟ್ಸಲ್ಲಿ. ನಾವಿಬ್ಬರೇ ಇದೀವಂತ ಅಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ನೋಡೋಣ ಅಂತ. ಈ ಥರ ಇದೆ, ಹಿಂಗೆ ಹೋಗ್ಬಿಟ್ಟು ರೌಂಡ್ ಹೊಡ್ಕೊಂಡು ಈ ಕಡೆ ಬರಬೇಕು. ನೋಡೋಣ,
ಹಾಂ, ಯಾವುದೋ ಬೋಟ್ ಬರ್ತಾ ಇದೆ.
ಅಲ್ಲಿ ಯಾವುದೋ ಬೋಟ್ ಬರ್ತಾ ಇದೆ, ಅವ್ರು ಬಂದರೆ ಗುಂಪಲ್ಲಿ ಗೋವಿಂದ ಮಾಡ್ಬಿಡೋಣ.
ಹ್ಞೂ.
You went to Langkawi or you going to Kuala Lumpur? And
No, we came directly to Langkawi and then from here we are going to Kuala Lumpur.
ಭಯ ಆಗ್ತಿದೆ ಇವಾಗ ಸ್ವಲ್ಪ ಬಂದರು, ಅವ್ರ ಜೊತೆ ಹೋಗೋಣ ಅಂತ.
<laughs> ಎಲ್ಲರಿಗೂ ಹಂಗೆ ಇದೆ ಇಲ್ಲಿ.
ಹಿಡ್ಕೊ ಹಗ್ ಮಾಡು. ಆಯಿತಾ?
ಸೊ ನೋಡೋಣ ಹೆಂಗಿದೆ ಅಂತ.
Do not use flash.
ಮೇಲಿರುತ್ತೆ ಬ್ಯಾಟ್ಸ್ ಎಲ್ಲ.
Mobile torch is not allowed.
ನೋಡಲ್ಲಿದೆ.
Okay
O my god, ಎಷ್ಟೊಂದಿದಾವೆ.
ನೋಡು, ರೆಕಾರ್ಡ್ ಆಯ್ತು ಆಯ್ತು, ಹಾಂ
ಅವಳು ಅಳ್ತಾಳೆ.
ಆಯಿತು ಹೋಗೋಣ.
There's lot of bats.
ಹ್ಞೂ ಕರೆಕ್ಟ್.
ಕಾಣಿಸ್ತಾ?
ಹ್ಞೂ
ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಟಾರ್ಚ್ ಬಿಡ್ತೀನಿ, ಮುಂದೆ ಹೋಗಿ.
ಹ್ಞೂ
ಅಲ್ಲಿ ನೋಡಲ್ಲಿ ದೀಪ
ಎಲ್ಲಿ?
ಕಾಣಿಸ್ತಾ?
ಹಾಂ ಕಾಣಿಸ್ತು.
ನಾನು ಅವ್ರ ಕಣ್ಬಿಟ್ರೆ ಆಮೇಲೆ this is a sleeping time, ಯಾಕಂದರೆ they are night, they will be active. ಓ, ಇಲ್ಲಿ ನೋಡಿಲ್ಲಿ, ಇದು ಸ್ಟೋನು ಈ ಥರ ಆಗಿದೆ.
ಹ್ಞೂ ಹ್ಞೂ ಏನಮ್ಮ
ಇಷ್ಟೇ ಮೇಯ್ನು.
ಆ ಕಡೆ ಇನ್ನೊಂದು ಏನಾದ್ರು.
ಇಲ್ಲಿ ನೋಡಿ, ಲೈಮ್ ಸ್ಟೋನ್, ಇದು ಸ್ಟೋನ್ ಕಾರ್ವಿಂಗ್ ಹೆಂಗಾಗಿದೆ.
ಹ್ಞೂ
ಇವಾಗ ಬ್ಯಾಟ್ ತೋರಿಸ್ತೀನಿ. ಓಕೆ, ಸೊ ಇಲ್ಲಿದೆ ನೋಡಿ, ಫುಲ್ ಅಲ್ಲಿ ಮೇಲ್ಗಡೆ ಕುತ್ಕೊಂಡಿದ್ದಾವೆ ಆ ಕಡೆ.
ಅಲ್ಲೇ ಇದ್ದಿದ್ದು main bat.
It's really in the middle there.
ಅಲ್ಲಿ Deepa, ಬ್ಯಾಟ್ಸ್.
ಮಿಡಲ್ ಅಷ್ಟೇ ಇದ್ದಿದ್ದು. ಏನು? ಹಾಂ, ಅಲ್ಲಿ ಅಲ್ಲಿ.
There are so many bats. So ನಾನು ಎಲ್ಲಿ ಲೈಟ್ ಬಿಡ್ತಾ ಇದ್ದೀನಿ ಅಲ್ಲಿ ತುಂಬ ಇದೆ ಬ್ಯಾಟ್ಸ್.
ಬಾ ಹೋಗೋಣ.
ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಕಾಲು.
ಇಲ್ಲೇನಿಲ್ಲ, ಅಲ್ಲಷ್ಟೇ ಮಿಡ್ಲಲ್ಲಿ ಅಷ್ಟೇ ಸ್ವಲ್ಪ ಜಾಸ್ತಿ ಬ್ಯಾಟ್ಸ್ ಇದೆ ಅಷ್ಟೇ, ಆಮೇಲಿಂದ ಬ್ಯಾಟ್ ಇಲ್ಲ ಅಷ್ಟೇ.
ಅಪ್ಪ,
ಓಕೆ, ಇಷ್ಟಕ್ಕೆ ನಾನು ಫುಲ್ ಎಂಡುವರೆಗೂ ಭಯ ಆಗುತ್ತೆ ಅಂತ ಹೆದ್ರ್ಕೊಂಬಿಟ್ಟಿದ್ದೆ ನಾನು ಫುಲ್ಲು, ಬೇಡ ಅಂತ.
ಇದೆಲ್ಲ ಫಾರ್ಮೇಷನ್ಸ್ ಹೆಂಗಾಗಿದೆ ಅಲ್ಲ
ನಾನೇನು ಅನ್ಕೊಂಡೆ ಅಲ್ಲಿ ಮ್ಯಾಪ್ ನೋಡ್ಬಿಟ್ಟು ಇಷ್ಟು ದೊಡ್ಡದಾಗಿದೆ ಅಂತ.
ನೋಡಿ. ಇದೇ ಥರ ನಾವು ಬಂದಿದ್ದ ರಿವರ್ ಇದೇ ಥರ ಆಗ್ಬಿಡುತ್ತೆ ನೈಟ.
ಹಾಂ,
ಇಲ್ಲಿ ನೀರೇ ಇಲ್ಲ ಒಂಚೂರು.
ಬ್ಯಾಟ್ ಇಲ್ಲಿ ಫೋಟೋ ತೆಗ್ಸ್ಕೊಂಡು ವೆಲ್ಮೂ. ಓಕೆ, ಅಲ್ಲಿ ಕೊಟ್ಟಿದ್ದು ಹಿಂಗೆ, ಇಲ್ಲಿ ಫೋಟೋ ತೆಗ್ಸ್ಕೊಂಡು ಯೂಟರ್ನ್ ತೊಗೊಂಬರೋದಿದೆ ಅನ್ಸುತ್ತೆ. ಒಂದು ಸ್ವಲ್ಪನೇ ಇದ್ದಿದ್ದು, ಅದಾದಮೇಲೆ ಇಲ್ಲಿ ಆ್ಯಕ್ಚುಲಿ ಭಯ ಕತ್ಲೆ ಇತ್ತು.
ಬಟ್ ಅಷ್ಟಕ್ಕೆ ಎಷ್ಟು ಭಯ ಆಯ್ತಲ್ಲ, ಯಾಕಂದರೆ ಕತ್ಲಿದೆ ಅಲ್ಲ ಅದಕ್ಕೆ. ಯಾಕಂದ್ರೆ ಅಲ್ಲಿ ಲೈಟ್ ಹಾಕದೆ ಕರೆಕ್ಟಾಗಿ ಪ್ರಿಸರ್ವ್ ಮಾಡಿದ್ದಾರೆ ಅದ್ರದ್ದು ಜಾಗನ.
ಅಲ್ಲಿ ಸ್ವಲ್ಪ ಜನ ಅದ್ರ ಜೊತೆಗಿದ್ರೆ ಹೋಗ್ಬೋದು ಅಂತ ನಂಗೆ ಇವಳ್ದು ಭಯ ಆಗಿತ್ತು.
ಯಾಕಂದ್ರೆ ಲೈಟ್ಸ್ ಇದ್ದರೆ ಬ್ಯಾಟ್ಸ್ ಬರಲ್ಲ.
ಕತ್ಲೆಲ್ಲಿ ಅಷ್ಟೇ ಇರುತ್ತೆ ಅದು ಮಿಡ್ಲಲ್ಲಿ.
ಅದು ಇವಾಗ ಮಲ್ಕೊಂಡಿರ್ತಾವಂತೆ, ನೈಟ್ ಆದರೆ ಎದ್ದೊಳುತ್ತೆ.
ಓಕೆ, ಟೋಟಲ್ ಎಷ್ಟಾಯ್ತು?
ಅವಾಗ ಇಲ್ಲೆಲ್ಲ ಬ್ಯಾಟ್ಸ್ ಹಾರಾಡ್ತಾ ಇರುತ್ತೆ.
5 ರಿಂಗೇಟ್ಸ್ ಇದಕ್ಕೆ ಬ್ಯಾಟ್ರಿ ಸೇರಿ?
ಹಾಂ, ಬ್ಯಾಟ್ರಿ ಸೇರಿಸಿ ಟಾರ್ಚ್ ಸೇರಿ.
ಅಡಲ್ಟ್ಸ್ಗೆ 2 2 2 ರಿಂಗೇಟ್ಸ್, ನಿಂಗೆ 2 ನನಗೆ 2, ಬ್ಯಾಟ್ರಿಗೆ 1.
ಬಟ್ ಟಾರ್ಚ್ ಇರಲಿಲ್ಲ ಅಂದರೆ ಏನು ಕಾಣಲ್ಲ.
ಕಾಣಿಸಲ್ಲ, ಮೊಬೈಲಿಂದ ಕಾಣಲ್ಲ ಅದು ಆ್ಯಕ್ಚುಲಿ.
ಹಾಂ,
ಓಕೆ, ಈ ಥರ ಇತ್ತು ನಮ್ಮ cave experience, bat cave experience.
ಇದು ನೋಡಿ, ಇದು ಹೆಂಗಿದೆ, ಇಷ್ಟು ನೀರು ತುಂಬಿರುತ್ತೆ ಅಂದರೆ ಎಷ್ಟು ನೀರು ಎಲ್ಲಿ ಹೋಗುತ್ತೆ?
ನಡಿ ಹೋಗಿ ಹೋಗೋಣ. ಇಲ್ಲೊಂದಿದೆ, ಇಲ್ಲಿ ಇನ್ನೊಂದಿದೆಯಾ ಕೇವ್ ಆ ಕಡೆ?
ಹಾಂ,
ಇಲ್ಲೇನೋ ಕೊಟ್ಟಿದ್ದಾರೆ. ಹೈ ಟೈಡ್, ಇದು ಭಾಷೆ ಅರ್ಥ ಆಗಲ್ಲ ಬಿಡು.
yeah, this is the way.
Please exercise caution, this pathway may not be accessible during high tide.
Yeah, this is the way.
ನಾನು middle, mind your head. ಇಲ್ಲೂ ಇದೆ.
Okay, ಇದು ರಾಕ್ ಫಾರ್ಮೇಷನ್ಸ್ಗೆ.
ಅಮ್ಮ ಅಮ್ಮ, ಅಷ್ಟೇ ಬಂದ್ವಿ. ಇಲ್ಲೇನು ಬ್ಯಾಟ್ ಹುಷಾರು ಅಳ್ತಲೆ.
Okay, we are back. No entry, snakes ಇದೆ ಅಂತ ಅಲ್ಲಿ ಹಾಕಿದ್ದಾರೆ.
ಎಲ್ಲಿ? ಓಕೆ, ಆಬ್ವಿಯಸ್ಲಿ ಸ್ನೇಕ್ಸ್ ಅದು ಇರುತ್ತೆ, ಏನಾನ ಇರುತ್ತೆ ಇಲ್ಲಿ. ಹೆಂಗಿದೆ ನೋಡು.
ಎಸ್.
ಆಯಿತು, ರಿಟರ್ನ್ ಬಂದ್ವಿ. ಅಲ್ಲಿ ಹಂಗೆ ರೌಂಡ್ ಹಾಕ್ಕೊಂಡು ಈ ಕಡೆ ಬಂದ್ವಿ.
ಬಂದ್ವಿ ಆಚೆ.
ಸೊ ಅಲ್ಲಿ ನಮ್ಮ ಬೋಟ್ ಕಾಯ್ತಾ ಇದೆ ಹೊರಡೋದು. ಸೊ ನೆಕ್ಸ್ಟ್ ಎಲ್ಲಿಗೆ?
ಇವಾಗ ಓಪನ್ ಸೀಸ್.
ಓಪನ್ ಸೀಗೆ ಹೋಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಬೀಚ್.
ಬೀಚ್. ಸೊ ನೋಡೋಣ, ಬೀಚಲ್ಲಿ ಆಟ ಆಡೋಣ.
ಹಾಂ.
ಓಕೆ, ಸೆಕೆಗೆ ಆಡ್ಬೇಕು ಅನ್ಸುತ್ತೆ. ಸೊ ಮತ್ತೆ ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಇದು ಬ್ಯಾಟ್ ಕೇವ್ experience ಮಾತ್ರ ಫುಲ್ ಹೆದ್ರ್ಕೊಂಬಿಟ್ಟಿದ್ದೆ ನಾನಂತೂ. ಜನ ಇರ್ತಾರೆ ಅಂತ ಹೇಳಿದರು, ಹೋಗಿದ ತಕ್ಷಣ ಯಾರೂ ಇರಲಿಲ್ಲ. ಅದು ಬೇರೆ ಸಖತ್ ಕತ್ತಲೆ ಇತ್ತು. ನಾನು ಪಕ್ಕ ಡಿಸೈಡ್ ಆಗಿಬಿಟ್ಟಿದ್ದೆ, ರಿಟರ್ನ್ ಹೋಗ್ಬಿಡೋಣ, ಏನು ಬೇಡ, ರಿಟರ್ನ್ ಕ್ಯಾಶ್ ಕೊಟ್ಟಿಲ್ಲದ್ರೂ ಪರವಾಗಿಲ್ಲ ಹೋಗ್ಬಿಡೋಣ ಅನ್ನೋ ಥರ ಆಗ್ಬಿಟ್ಟಿತ್ತು. ಸೊ ಒಂದು 10 ನಿಮಿಷ ಅಲ್ಲೇ ಕುತ್ಕೊಂಡು ವೆಯ್ಟ್ ಮಾಡಿದ್ವಿ. ಅಲ್ಲೇ ಕುತ್ಕೊಂಡು ಫೀಡ್ ಮಾಡ್ತಾ ಇದ್ದೆ ನಾನು ಇಯಾನಾಗೆ. ಒಂದು 10-15 ನಿಮಿಷ ಆದಮೇಲೆ ಬಂದರು. ಅದು ಜಾಸ್ತಿ ಜನನೂ ಏನು ಬರಲಿಲ್ಲ. ಒಬ್ಬರು ಆಂಟಿ ಅವ್ರು ಬಂದಿದ್ದು, ಅವ್ರು ಎರಡು ಮಕ್ಳನ್ನ ಕರ್ಕೊಂಬಂದಿದ್ದಾರೆ ನೋಡಿ. ಅವ್ರು ಎಷ್ಟು ಧೈರ್ಯದಿಂದ ಹೋಗ್ತಾಯಿದ್ರು. ಅವ್ರು ಅಲ್ಲೇ ಇಲ್ಲೇ ಪ್ರಾಪರ್ ಅವ್ರದ್ದು. ಸೊ ಇದೇ ಊರಂತೆ ಅವರು. ಬಟ್ ಅವ್ರು ವರ್ಕ್ ಮಾಡೋದು ಕೋಲಾಲಂಪುರ ಅಂತೆ. ಸೊ ಹಂಗೆ ಸ್ವಲ್ಪ ದಿನ ಮಟ್ಟಿಗೆ ಇಲ್ಲಿ ಬಂದಿದ್ದರು. ಸೊ ಅದಕ್ಕೆ ಮಕ್ಳನ್ನ ಕರ್ಕೊಂಡೆಲ್ಲ ಸುತ್ತಾಡ್ತಾಯಿದ್ರು. ಸೊ ಅವ್ರ ಜೊತೆನೇ ನಾವು ಹೋಗಿ ಕೇವ್ನ ನೋಡ್ಕೊಂಬಂದ್ವಿ.
ಇವರು ಬೋಟ್ನ ಬೈಕ್ ಕಾರ್ ಓಡಿಸ್ದಂಗ್ ಓಡಿಸ್ತಾ ಇದ್ದಾರೆ.
ಸೊ ಬ್ಯಾಟ್ ಕೇವ್ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇವಾಗ ಕರ್ಕೊಂಡು ಹೋಗ್ತಾ ಇರೋದು ಈಗಲ್ ಫೀಡಿಂಗಿಗೆ.
ಇಲ್ಲಿ Kiran ತಗೊಂಡೋಗ್ತು ಫಿಶ್ನ.
ಎಲ್ಲ ಅಷ್ಟೊಂದಿದೆ ಫಿಶಸ್ ಅಲ್ಲಿ.
ಅಯ್ಯಮ್ಮ, ಎಷ್ಟು ಬರ್ತಿದಾವಲ್ಲ.
ಓಕೆ, ಆ ಥರ ನೀರು ಅಲ್ಲೆಲ್ಲೆಲ್ಲಿ ಆ ಥರ ಇದೆಲ್ಲ, ಅದೆಲ್ಲ ಅಲ್ಲೆಲ್ಲ ಜಾಸ್ತಿ ಫಿಶಸ್ ಇದೆ. ನೀರ್ ಕಲರೇ ಚೇಂಜ್ ಆಗಿದೆ ಅಲ್ಲಿ. Island, small island.
Small island ಅಲ್ಲಿ. ಇದೆಲ್ಲ ಓಪನ್ ಸಿ.
ಈಸಿ ವೇವ್ಸ್ ನೋಡು ಎಷ್ಟಿದೆ ಅಲ್ಲ. ಅದು
ವಾಟರ್ ಕಲರೇ ಚೇಂಜ್ ಆವು. ಏನಮ್ಮ, ಅಲ್ಲಿ ಒಂದೇ ಒಂದು ಐಲ್ಯಾಂಡ್ ಇದೆ ನೋಡಿ. ಭಯ ಮಾತ್ರ ಜಾಸ್ತಿ ಆಗ್ತಿದೆ. ಇನ್ನ ಎಷ್ಟೊತ್ತು
ಇಲ್ಲ, ಅವ್ರ ಕೇಳು.
ಕೇಳು, ಯಾಕಂದ್ರೆ ಜಾಸ್ತಿ ಆಗ್ತಿದೆ ವೇವ್ಸ್.
ಜಾಸ್ತಿ ಆಗ್ತಿರೋದೆಲ್ಲ ಇರೋದೇ ಹಿಂಗೆ ಯಾವಾಗ. ಬಂತು ಬಂತು.
ಓಕೆ, ನಾವು ಜಸ್ಟ್ ರೀಚ್ ಆದ್ವಿ. ಸೊ ಯಬ್ಬ, ಒಳ್ಳೆ ಅಡ್ವೆಂಚರಸ್ ಇತ್ತು ಇವಾಗ ಮಾತ್ರ.
ಬಾ ನಡಿ.
ಅಲ್ಲಿಂದ ಬಂದಿದ್ದು ನಾವು. ಅಲ್ಲಿ ನೋಡಿ, ಅಲ್ಲಿ ಮಿಡ್ಲಲ್ಲಿ ಓಪನ್, ಇಲ್ಲಿ ಎಷ್ಟು ಮಿಡ್ಲಲ್ಲಿ ಎಷ್ಟು ಇದು
ನಿನ್ ಚಪ್ಪಲಲ್ಲಿ ನಮ್ಮ ಹತ್ರ ಇದೆಯಾ? ಓಕೆ, ಇರು, ನಿಂತ್ಕೋ.
ಇವ್ರು ಮಾತಾಡೋದು ಕೇಳಿಸ್ತಾ ಇದೆ, ನಾನು ಮಾತಾಡೋದು ಕೇಳಿಸ್ತಾ ಇಲ್ಲ. ಮಿಡ್ಲಲ್ಲಿ ಹೆಂಗಿತ್ತು Kiran ವೇವ್ಸ್? ಒಳ್ಳೆ ಅಡ್ವೆಂಚರಸ್ ಅಲ್ಲ?
ಮಸ್ತ್ ಅಮೇಸಿಂಗ್ ಇದು.
ಎಲ್ಲ ಒದ್ದೆನಾಗ ಹೋಗ್ಬಿಡ್ತು ಬಟ್ಟೆ ಎಲ್ಲ.
ಬಟ್ ಬೋಟ್ ಪೂರ್ತಿ ಹೋಗಿ.
ಏನದು ಹುಷಾರವಳು.
ಹಾ ಹಾ, ಬಾ.
ಸರಿ, ಇವಾಗ ಇಲ್ಲಿ ಬಂದು
ಬಾಯ್ ಮಾಡು ಅಣ್ಣಗೆ. ಬಾಯ್,
ಎಷ್ಟು ಚೆನ್ನಾಗಿದೆ, full white sand.
thank you.
Thank you, bye. ಏ ಇಳಿಯೋದ್ ಹೆಂಗೆ?
ಹೆಂಗ್ ಇಳಿಯೋದು?
ಹೌದ್, ದೊಡ್ಡದಾಗಿ ಏನೋ ಬಂದ್ಬಿಟ್ಟೆ. ಇರು. ಬಾಮು, ಪಪ್ಪ ಬರ್ತಾರೆ ಇವಾಗ. ಇವ್ರ ಖುಷಿ ನೋಡು, ಖುಷಿ ಖುಷಿ. ಹಾ,
ಪದೇ. Okay, thank you, thank you for the nice ride.
Crabs ಎಲ್ಲ ಎತ್ಕೋ ಅವಳ ಲಗೇಜ್ ಎಲ್ಲ ಇಡು. ವ್ಯೂ ಮಾತ್ರ ಮಸ್ತ್ ಆಗಿದೆ ಇಲ್ಲಿ ನೋಡಿ, ಎಷ್ಟು ಪ್ರಶಾಂತವಾಗಿದೆ.
ಬಾ ಅಮ್ಮ. ಏ, ಇಲ್ಲಿ ಇರೋ ಕೆಂಪಿರುವೆ ಇದಾವ ಅಲ್ಲಿ.
ಕೆಳಗಡೆ ಇದಾವೆ.
ಕೆಳಗಡೆನೆ ಮತ್ತೆ ಮಿಸ್ ಆಗಲ್ಲಿ.
ಕೆಳಗಡೆ ಇದೆ, ಹೇಳದ್ನಲ್ಲ ನಾನು.
ಬೇಡ, ಬಾ ಅಲ್ಲಿ.
ಅವಳು ಸ್ಲಿಪ್ಪರ್ ಇಲ್ಲೇ ಬಿಟ್ಟಲ್ಲ.
ಅಯ್ಯೋ,
ಆ ಕಡೆ ಜನ ಇದಾರೆ, ಎಲ್ಲ ಕಡೆ ಇದಾವೆ ಕ್ರಾಬ್ ಇರುವೆ.
ಇಲ್ಲೆಲ್ಲ ಇದಾವ ಕೆಂಪಿರುವೆ.
ಏಯ್, ಫಿಶ್ ಹೋಯ್ತು.
ಹೋಯ್ತು, ಒಳಗಡೆ ಹೋಯ್ತು.
ನೋಡ್ದಾ?
ನೋಡ್ದೆ.
ಏ, ಇಲ್ಲಿ ಡೀಪ್ ಇದೆ.
ಡೀಪ್ ಇದೆಯಾ? ನೋಡಕ್ ಹಂಗಿದೆ Kiran, ಹುಷಾರು. ಹೋಗುತ್ತೆ ಕಾಲಿಟ್ರಂಗೆ ಒಳಗಡೆ.
ಅದ್ ನೋಡ, ಅದ್ ಏನದು?
ಫಿಶ್ ಅಲ್ಲ ಅದು.
ಫಿಶ್.
ಅವ
ಫ್ಲೈಯಿಂಗ್ ಫಿಶ್.
ಅದೇನ ಏನಕ್ ಬೇಕ್ ಬಾ Kiran.
ಏ, ಎಷ್ಟೊಂದು ಇದಾವ ಆ ಥರದ್ದು.
ಬಂತು, ದಂಡಿಗೆ ಬಂತು.
ಆಚೆ ಬಂತು ನೋಡು, ಮತ್ತೆ ಹೋಯ್ತು ಒಳಗಡೆ. ಫಿಶ್ ಎಗರ್ತಾ ಇತ್ತಲ್ಲ ಅಮ್ಮು.
ನೋಡಿ ಎಲ್ಲಿದ್ದ ನೀರ್ ಹೋಗ್ತಾ ಇದೆ.
ಒಳಗಿಂದ.
ಅಯ್ಯಮ್ಮ, ಒಳಗ್ ಹೋಗ್ತೀವಿ Kiran, ಕಾಲಿಟ್ರೆ ಡೇಂಜರ್. ಸ್ವಲ್ಪ ಆ ಕಡೆ ಹೋಗು. ನೋಡಿ ಅಲ್ಲಿದ್ದ ನೀರ್ ಹೋಗ್ತಾ ಇದೆ. ಸೊ Kiran ಇನ್ನೂ ಬಂದಿಲ್ಲ, ಅಲ್ಲೇ ಲಗೇಜ್ ಇಟ್ಟಿದ್ದೀನಿ. ಸೊ ಹೋಗೋಣ, ಹಂಗೆ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಹೆಂಗಿದೆ ನೋಡಿ ಇಲ್ಲಿ, ಯಪ್ಪ ಸಕ್ಕದಾಗಿದೆ. ಏ ಹೇಗಿದೆ ಅಮ್ಮು? ಇನ್ನ Kiran ಬಂದಿಲ್ಲ. ಅಲ್ಲಿ Kiran ಮ್ಯಾಟ್ ತಗೊಂಬಂದ್ರು. ಬಂತು ಬಂತು ಬುವ ಬಂತು. ಇಲ್ಲಿ ಸ್ವಲ್ಪ ಕ್ಲೀನ್ ಆಗಿ ಚೆನ್ನಾಗಿದೆ. ಹೆಂಗಿದೆ ನೋಡಿ, ವಾವ್. ಅದಕ್ಕೆ Kiran ಇವಳಿಗೆ ಡ್ರೆಸ್ ತಗೊಂಡ್ ಚೇಂಜ್ ಮಾಡಿದ್ರೆ ಆಟ ಆಡ್ತಾಳೆ. ನಾನು ಆಟ ಆಡೋಣ ಅನ್ಕೊಂಡಿದೀನಿ, ಅಷ್ಟು ನೀಟಾಗಿದೆ. Kiran ಬಂದ್ರು, ಬೇಗ ಒಂದು ರೀಲ್ ಮಾಡೋಣ ಅನ್ಕೊಂಡಿದೀನಿ. ಸಕ್ಕದಾಗಿದೆ ವ್ಯೂ ಮಾತ್ರ. ಯಾಕಂದ್ರೆ ಇನ್ ಸ್ವಲ್ಪ ಹೊತ್ತು ಕತ್ಲೆ ಆಗ್ಬಿಡುತ್ತೆ, ಅದ್ಕೆ ಆದಷ್ಟು ಬೇಗ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ಬಿಡೋಣ ಅಂತ Kiran ಡ್ರೆಸ್ ಚೇಂಜ್ ಮಾಡ್ಕೊಂಬಂದ್ರು. ಸೊ Kiran ಅವರಲ್ಲಿ ಏನಾದ್ರು ನೋಡ್ಕೊಂತಾ ಇದಾರೆ, ಅವ್ರ ಹೆಲ್ಪ್ ಕೇಳ್ತೀನಿ, ಏನಾದ್ರು ವಿಡಿಯೋ ಮಾಡ್ಕೊಡ್ತಾರಾ ಅಂತ. Excuse me. So ಚೆನ್ನಾಗಿ ತಕ್ಕೊಟ್ರು, ಒಂದ್ ರೀಲ್ ಮಾಡ್ದೆ. ಅವ್ರು ಫೋಟೋಸು ಚೆನ್ನಾಗಿ ತಕ್ಕೊಟ್ರು. ಎಲ್ಲಂದ್ರೆ ಏನಂಗ್ ಕರ್ಕೊಂಡು ಇಲ್ಲಿವರೆಗೆ ನಡ್ಕೊಂಡ್ ಬರಕ್ ಆಗಲ್ಲ ಅಂತ ಅದಕ್ಕೆ Kiran ಅಲ್ಲೇ ಇದಾರೆ ಏನತ್ರ. ಮಸ್ತ್ ಆಗಿದೆ ಪ್ಲೇಸ್ ಮಾತ್ರ, ವಾವ್. ನಂಗೆ ಸಖತ್ ಇಷ್ಟ ಆಯ್ತು. ಬಟ್ ಅಲ್ಲಿಂದ ಬರ್ಬೇಕಾದ್ರೆ ಸ್ವಲ್ಪ ಭಯ ಆಯ್ತು ಅಷ್ಟೇ. ಜಂಪ್ ಜಂಪ್ ಮಾಡಿ ಮಖಕ್ಕೆಲ್ಲ ನೀರು ಹೊಡಿತಾ ಇತ್ತು. ಬಟ್ ಅಲ್ಲಿಂದ ಬಂದಿದ್ದಕ್ಕೂ ವಾವ್, ಅಷ್ಟು ಚೆನ್ನಾಗಿದೆ ಇಲ್ಲಿ. ನೋಡಿ ಅವ್ರು ಹೆಂಗೆ ನೀರ್ ಮೇಲೆ ನಡ್ದಂಗ್ ಕಾಣತ್ತಲ್ಲ.
ಅವಳು ಬಿದ್ದೋದ್ಲು ಪಾಪ ನೀರಲ್ಲಿ.
ಅಯ್ಯಯ್ಯ, ಅದನ್ನ ಮತ್ತೆ ಆಮೇಲೆ ನಾನು ಸ್ವಿಮ್ ಸೂಟ್ ಹಾಕೊಂಡ್ ಕರ್ಕೊಂಡು ಹೋಗೋಣ.
ಸ್ವಿಮ್ ಸೂಟ್ ಹಾಕ ಇವಾಗ.
ಹಿಡ್ಕೊ ಸ್ವಿಮ್ ಸೂಟ್.
ಆಮೇಲೆ ಬೇಕಂದ್ರೆ ಅಲ್ಲಿ ತೊಗೊಂಡ್ರಾಯ್ತು.
ಅವಳ ಕುತ್ಕೊಂತಾಳೆ. ಅವಳದು ಡ್ರೆಸ್ ಚೇಂಜ್ ಆಯ್ತು. ಎಷ್ಟು ಕ್ಯೂಟ್ ಆಗಿ ಕಾಣ್ತಿದೆ ನೋಡು. ವಾವ್, ಯಾ ಬಾ. ಇದು ಆಟ ನಾವು ಕುತ್ಕೊಂಡು ಡ್ರೆಸ್ ಚೇಂಜ್ ಮಾಡಕ್ಕಿದ್ಯಾ?
ಇಲ್ಲ ಇಲ್ಲ.
ಮತ್ತೆಲ್ಲ ಹೆಂಗ್ ಡ್ರೆಸ್ ಚೇಂಜ್ ಮಾಡ್ತಾವ್ರೆ? ಆಟಾಡಿ ಆಟಾಡಿ.
ಇವಾಗ ಮುಟ್ತಾ ಮಣ್ಣ, ಇಷ್ಟೊತ್ತು ಮುಟ್ತಾನೆ ಇರ್ಲಿಲ್ಲ ಇಷ್ಟೊತ್ತು. ನೋಡಿ ಕ್ರ್ಯಾಬ್. ಹೋಯ್ತು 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 ಹೋಯ್ತು. ಎಷ್ಟು ನೀಟಾಗಿದೆ ಕ್ರ್ಯಾಬ್ ಕೂಡ ಕಾಣಿಸ್ತಾ. ಅಮ್ಮ, ಉಲ್ಟಾ ಬಂದು ಕಚ್ಚುತ್ತಾ? ಯಾಕ್ ಬೇಕು? ಸೈಡ್ಗೆ ಬಾ.
ಒಳಗೋಯ್ತು, ಮಣ್ಣೊಳಗಡೆ ಹೊರ್ಟೋಯ್ತು.
ಹುಷಾರು.
ಸೊ ಈ ಥರ ನಾನು ಯಾವತ್ತೂ ಎಕ್ಸ್ಪೀರಿಯನ್ಸ್ ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಲಾಸ್ಟಲ್ಲಿ ಬರಬೇಕಾದ್ರೆ ವೇವ್ಸ್ ಎಲ್ಲ ಎಷ್ಟು ಹೈಟಲ್ಲಿ ಬರ್ತಾಯಿತ್ತು ಅಂದರೆ, ಅದು ಬೋಟ್ ಫುಲ್ ಸ್ಪೀಡಾಗಿ ಹೋಗೋದಕ್ಕೂ ಅದು ಎಲ್ಲ ನೀರೆಲ್ಲ ಒಳಗಡೆ ಬಂದ್ಬಿಡ್ತು ಬೋಟು. ನಂಗೆ ಈ ಥರ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸಖತ್ ಭಯನೇ ಆಗೋಗ್ಬಿಡ್ತು. ಮೊಬೈಲ್ ಬೇರೆ ಇಟ್ಕೊಂಡಿದ್ದೆ. ಆಮೇಲೆ ಎಲ್ಲ ಎತ್ತಿ ಗಟ್ಟಿಗೆ ಹಿಡ್ಕೊಂಡು ಕೂತ್ಕೊಂಡೆ, ಯಾಕಂದ್ರೆ ನಾನೇ ಹಾರೋಗ್ತಾಯಿದ್ದೆ ಹಂಗೆ ಆ ಥರ ಇತ್ತು. ಲೈಫ್ ಜಾಕೆಟ್ ಬೇರೆ ಹಾಕಿರಲಿಲ್ಲ. ಬಟ್ ಅವ್ರು ಹೇಳ್ತಾಯಿದ್ರು ಸೇಫ್ ಇದೆಲ್ಲ, ನಾನು ಎಷ್ಟೆಲ್ಲ ನೋಡಿದ್ದೀನಿ, ಇದು ಏನೂ ಇಲ್ಲ, ಇನ್ನೂ ಹೈಟಲ್ಲೆಲ್ಲ ಬರುತ್ತೆ, ನಮಗೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಹೆದರ್ಕೋಬೇಡ ಅಂತ ಅವರೆಲ್ಲ ಹೇಳ್ತಾಯಿದ್ರು. ಅವ್ರ ಮೇಲೆ ನಂಬಿಕೆ ಇಟ್ಟು ಹಂಗೂ ಹಿಂಗೂ ಹೋಗಿದ್ದು. ಬಟ್ ನಿಜ ಹೆದ್ರ್ಕೊಂಬಿಟ್ಟಿದ್ದೆ. ನನಗಂತೂ ವಾಮಿಟ್ ಬಂದಂಗೆ ಆಗ್ತಾಯಿತ್ತು. ಅದು ನೀರು ಎತ್ತಿ ಎತ್ತಿ ಹೋಗ್ದಂಗೆಲ್ಲ ಕಷ್ಟ ಆಗ್ಬಿಟ್ಟಿತ್ತು. ಇಯಾನ ಅಂತೂ ಎಂಜಾಯ್ ಮಾಡ್ತಾಯಿದ್ಲು, ನಗ್ತಾಯಿದ್ಲು. ನಂಗೆ ಅದೇ ಶಾಕ್, ನಂಗೆ ಇಯಾನದೇ ಟೆನ್ಷನ್ ಆಗ್ಬಿಟ್ಟಿತ್ತು. ಎಲ್ಲಿ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಎಲ್ಲಿ ಏನಾಗ್ಬಿಡುತ್ತೆ ಹಂಗೆ ಅಂತ ಟೆನ್ಷನಲ್ಲೇ ನಾನು ಬಂದೆ ಇಲ್ಲಿವರೆಗೂ. ಬಟ್ ಅದು ಒಳ್ಳೆ ಅಡ್ವೆಂಚರಸ್ ಥ್ರಿಲ್ಲಿಂಗ್ ಆಗಿತ್ತು ರೈಡ್ ಮಾತ್ರ. ಸಖತ್ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಈ ಥರ. ಫಸ್ಟ್ ಟೈಮ್ ಅದು ಯಾನ ಜೊತೆ. Kiran ನೀರಂದ್ರೇ ಹೆದರ್ಕೋತಾರೆ, ಬಟ್ ಏನೋ ಗೊತ್ತಿಲ್ಲ, ಇದು ಬರಬೇಕಾದ್ರೆ ಮಾತ್ರ ಸಖತ್ ಎಂಜಾಯ್ ಮಾಡ್ಕೊಂಬಂದರು. ಯಾನನ್ ಗಟ್ಟಿಗೆ ಹಿಡ್ಕೊ ಕೂತ್ಕೊಂಡಿಬ್ರು, ಎಲ್ಲರೂ ಎಂಜಾಯ್ ಮಾಡಿದ್ರು. ನಾನು ಮಾತ್ರ ಸಖತ್ ಹೆದರ್ಕೊಂಬಿಟ್ಟಿದ್ದೆ.
ಹಾಯ್ ಹೇಳು.
ಯಾ, ಯಾರದು?
ಯಾ, ಹಾಯ್ ಮಾಡು. ಹಾಯ್ ಹೆಂಗೆ ಮಾಡೋದು?
ಅಲ್ಲ, ಅದು ಯಾರದು? ಹಾಯ್ ಮಾಡು, ಹಾಯ್ ಮಾಡು.
ಹಾ, ಓಕೆ.
ಯಾ, ಹಿಂದೆ ನೋಡಲ್ಲಿ ಯಾರಿದ್ದಾರೆ? ಅಲ್ಲಿ ನೋಡಲ್ಲಿ. ಏಯ್ ಯಾ.
ಸೊ ಇಲ್ಲಿ ಬಂದ್ವಿ ರಿಟರ್ನ್. Kiran ಈ ಥರ ಎಲ್ಲ ಸೆಟಪ್ ಮಾಡಿದ್ದಾರೆ. ಚಾಪೆ 5 ರಿಂಗೇಟ್ಸ್ ಅಂತೆ, ಬಟ್ ಟೈಮಿಂಗ್ಸ್ ಏನಿಲ್ಲ, 5 ರಿಂಗೇಟ್ಸ್ ಅಂತ ಹೇಳಿದ್ರು. ಈಗ ನೋಡಿ ಅಲ್ಲಿ ಇಬ್ರು Kiran ಬರ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿತ್ತಲ್ಲ ವ್ಯೂ,
ಈ ಪ್ಲೇಸ್ ಹೆಂಗಿದೆ ಇದು, ಫುಲ್ ಡಿಫ್ರೆಂಟ್.
ಮಸ್ತಾಗಿದೆ, ಪೀಸ್ಫುಲ್ ಆಗಿದೆ. ಅಲ್ಲಿ ಅವ್ರು ಯಾರೋ ಒಬ್ರು ಅಲ್ಲಿವರೆಗೂ ಹೋಗಿದ್ದಾರೆ. ಬಾಮು ಇಲ್ಲಿ ಕುತ್ಕೊಂಡು ತಿನ್ನೋಣ ಬಾ. Let's have some good quality time here. ಕುತ್ಕೊಳ್ಳಿ.
So ಆವಾಗಲೇ ಹೇಳಿದ್ನಲ್ಲ, ನಾವೇನು ವೆಜ್ ಊಟ ಇದ್ದರೂ ನಾವು ಏನು ತೊಗೊಂಡಿರಲಿಲ್ಲ, ನಮಗೆ ಊಟ ಸೆಟ್ ಆಗಿಲ್ಲ ಅಂತ. ಸೊ ಅದಕ್ಕೆ ಕುಕೀಸ್, ಬಿಸ್ಕೆಟ್ಸ್ ಅದೆಲ್ಲ ತೊಗೊಂಬಂದಿದ್ವಿ. ಇಯಾನಾಗೆ ಟಾಟ್ಸ್ ಆ್ಯಂಡ್ ಮಾಮ್ಸ್ದು ಕುಕೀಸ್ ಎಲ್ಲ ಐತಲ್ವ, ಅದನ್ನೇ ಕೊಟ್ವಿ. ಹಾಗೆ ಬ್ರೇಕ್ಫಾಸ್ಟ್ ಬಾರ್ಸ್ ಎಲ್ಲ Kiran ತೊಗೊಂಬಂದಿದ್ರಲ್ವ, ಅದೂ ನಾವೇ ತಿನ್ಕೊಂಡ್ವಿ. ನನಗೆ ಏನು ಅನಿಸ್ತಿತ್ತಂದರೆ ಮಸ್ತಾಗಿ ಕುತ್ಕೊಂಡು ಅನ್ನ ಸಾಂಬಾರು ಖಾರ ಖಾರ ಏನಾದರೂ ತಿನ್ನಬೇಕು ಅಂತೆಲ್ಲ ಅನಿಸ್ತಾ ಇತ್ತು. ಯಾಕಂದರೆ 2 ಡೇಸಿಂದ ಅಷ್ಟೊಂದು ಊಟ ಸೆಟ್ಟೇ ಆಗ್ತಾ ಇರಲಿಲ್ಲ ಲಂಕಾವಿಲಿ. ಏನೋ ಒಂದು ಆಲೂ ಪರಾಟ ಸಿಕ್ತು, ಅದು ತಿನ್ಕೊಂಡು ಒಂದು ಲೆವೆಲ್ಗೆ ಅದು ಓಕೆ ಸಿಕ್ತು. ಬಟ್ ಇವಾಗೇನೋ ಸದ್ಯಕ್ಕೆ ಇದಷ್ಟೇ ಸ್ನ್ಯಾಕ್ಸ್ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ವಿ. ಸೊ ಇಯಾನಾಗ ನಾನು ಇನ್ಸ್ಟಂಟ್ ಮಿಕ್ಸ್ ಇದೆಯಲ್ಲ, ಅದು ಕೂಡ ತೊಗೊಂಬಂದಿದ್ದೆ ಟಾಟ್ಸ್ ಆ್ಯಂಡ್ ಮಾಮ್ಸಿಂದ. ಇದು ಫ್ಲಾಸ್ಕಲ್ಲಿ ತೊಗೊಂಬಂದಿದ್ದೆ ನೀರು, ಬೆಳಗ್ಗೆ ಹಾಕೊಂಬಂದಿದ್ದಲ್ವ. ಸೊ ಮತ್ತೆ ನಂಗೆ ಯಾಕೋ ಬೇಡ ಅನಿಸು, ಅದು ಸ್ವಲ್ಪ ಬಿಸಿ ಜಾಸ್ತಿ ಇದ್ದರೆ ಕೊಟ್ಟರೆ ಚೆನ್ನಾಗಿರುತ್ತೆ. ಅದು ಬೇರೆ ನಾವಿರೋ ರೂಮಲ್ಲೇ ಅದು ಕೆಟಲ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಒಳ್ಳೆ ಕಾಯಿಲೆಲ್ಲ ಕೊಟ್ಟಿದ್ರು ಒಳಗಡೆ, ಆ ಥರ ಇತ್ತು, ನಾರ್ಮಲ್ ಕೆಟಲ್ ಥರ ಇರಲಿಲ್ಲ. ನಂಗೆ ಇಷ್ಟನೇ ಆಗಿಲ್ಲ, ಅದೇ ರೀಸನ್ಗೆ ನಾವು ಎಲ್ಲ ರೂಮ್ ಚೇಂಜ್ ಮಾಡಿದ್ದು. ಸೊ ಅದು ತೊಗೊಂಬಂದಿದ್ವಲ್ಲ, ಮತ್ತೆ ಅವಳು ಕಲಿಸ್ಬಿಟ್ಟು ತಿನ್ಸಿದ್ರು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ ಅಂತ ಅದಕ್ಕೆ ಸುಮ್ಮನೆ ಜಸ್ಟ್ ಕುಕೀಸ್ ಮತ್ತು ಸ್ನ್ಯಾಕ್ಸ್ ಏನಿತ್ತು ಅದನ್ನೇ ತಿನ್ಸಿದ್ವಿ. ಅವಳು ಅಷ್ಟೊಂದು ಏನು ಹಠನೇ ಮಾಡಲ್ಲ ಪಾಪ. ಟೈಮ್ ಟು ಟೈಮ್ ಚೆನ್ನಾಗಿ ತಿನ್ನಿಸಿ, ನಿದ್ದೆ ಎಲ್ಲ ಕರೆಕ್ಟಾಗಿ ಆದರೆ ಆರಾಮಾಗಿ ನಮ್ಮ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಸೊ ಅದಕ್ಕೆ ನಾವು ಆರಾಮಾಗಿ ಟ್ರಿಪ್ಪೆಲ್ಲ ಮಾಡ್ಬೋದಿಲ್ಲ ಅಂದರೆ ಕಷ್ಟ ಆಗ್ತಾಯಿತ್ತು.
ಇಲ್ಲಿದ್ದ ವ್ಯೂ ನೋಡಿ ಹೆಂಗ್ ಬರುತ್ತೆ ತೋಟ್ಲಿಂದ. ವಾವ್.
ಇಲ್ಲಿ ನೋಡಿ ಹೆಂಗಿದೆ ಅಂದ್ರೆ, ನಾ ಬೆಳಗ್ಗೆ ಇಲ್ಲಿಂದ ಹತ್ಕೊಂಡು ಹೋಗಿದ್ದು, ಇಲ್ಲಿ ನೀರೆಲ್ಲ ಖಾಲಿ ಆಗ್ಬಿಟ್ಟಿದೆ ಇವಾಗ. ಸೊ ಮತ್ತೆ ನಾಳೆ ಬೆಳಗ್ಗೆ ಬಂದ್ರೆ ಅಲ್ಲಿವರೆಗೂ ನೀರ್ ಬರಲ್ಲ. ಸೊ ಇಷ್ಟು ಮಾತ್ರ ನೀರಿದೆ. ಇಷ್ಟು ನೀರಲ್ಲಿ ಇವ್ರು ಬೋಟ್ ನಿಲ್ಸಿದ್ದಾರೆ. ನಾವು ಬೆಳಗ್ಗೆ ಹಿಂಗಿಂದ ಹೋಗಿದ್ದು, ಇವಾಗ ಪೂರ್ತಿ ನೀರೇ ಇಲ್ಲ ಇಲ್ಲಿ. ಅಲ್ಲೂ ಅಷ್ಟೇ. ಅವ್ರು ಅದನ್ನೇ ಹೇಳ್ತಾ ಇದ್ರು ನಮ್ ಬೋಟ್ ಇವರು. ಅದೇ ಬೆಳೆ ಅವ್ರು ಹೇಳ್ತಾ ಇದ್ರಲ್ಲ, ಸಾಯಂಕಾಲ ಆಗ್ತಾ ಆಗ್ತಾ ನೀರ್ ಕಡಿಮೆ ಆಗ್ಬಿಡುತ್ತೆ ಅಂತ.
ನಾವು ಸ್ಟೇ ಮಾಡ್ತಾ ಇದ್ವಲ್ಲ ಹೋಟೆಲ್ ರೀಚ್ ಆದ್ವಿ. ಇನ್ನೇನು ಅಲ್ಲಿಂದ ಬಂದ್ವಿ, ಎಲ್ಲ ಮುಗಿಸ್ಕೊಂಡು ಮ್ಯಾಂಗ್ರೂವ್ ಫಾರೆಸ್ಟ್ ಎಲ್ಲ ಆಯಿತು, ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ. ಇವಾಗ ನಾವು ಸ್ಟೇ ಮಾಡ್ತಿರೋ ಹೋಟೆಲ್ ಕೆಳಗಡೆ ಪಿಜ್ಜಾ ಹಟ್ ಇತ್ತು ಅಂತ ಹೇಳಿದ್ನಲ್ವಾ, ಸೊ ಅದಕ್ಕೆ ಇಲ್ಲೇ ಬಂದಿದ್ದೀವಿ. ಇಲ್ಲಿ ಸಿಕ್ತು ವೆಜ್, ಏನು ವೆಜ್ ಲವರ್ಸ್ ಪಿಜ್ಜಾ, ಏನು ವೆಜ್ಜಿ ಲವರ್ ಪಿಜ್ಜಾ ಅಂತ ಆರ್ಡರ್ ಕೊಟ್ಟಿದ್ದೀವಿ.
ವೆಜಿ ಲವರ್.
ಏನ ಮಲ್ಕೊಂಡಿದ್ದಾಳೆ ಪಾಪ, ಇಲ್ಲಿ ಡ್ರೆಸ್ ಚೇಂಜ್ ಮಾಡಿಲ್ಲ, ಹಂಗೆ ಕರ್ಕೊಬಂದ್ವಿ. ಈಗ ಹೋಗಿ ಫುಲ್ ಶವರ್ ಮಾಡಿ ಫ್ರೆಶ್ ಅಪ್ ಆಗಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡಿ. ಸೊ ಆ ಕಡೆ ಎಲ್ಲ ಆಲ್ರೆಡಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ ನಿನ್ನೆ, ಇದೇ ಪ್ಲೇಸು, ಮತ್ತು ಸ್ವಲ್ಪ ಸುತ್ತಾಡೋದು. ವೆಜ್ ಪಿಜ್ಜಾ ಎದ್ದೇ ಬಿಟ್ಲು. ಬೇಕಾ? ಹ್ಞೂ. ಸೊ ಇವಾಗ ತಿನ್ಕೊಂಡು ಬಂದ್ವಿ, ಮಸ್ತಾಗಿತ್ತು ಪಿಜ್ಜಾ ಮಾತ್ರ. ಅಲ್ಲ Kiran, ಹೊಟ್ಟೆ ತುಂಬ ತಿನ್ಕೊಂಡು ನೀರು ಡೆಸರ್ಟಲ್ಲಿ ನೀರು ಸಿಕ್ದಂಗೆ.
ಅದು ಹೆಂಗೆ ಡೆಸರ್ಟ್ ಅಲ್ಲಿ ನೀರು ಸಿಕ್ಕಂಗೆ.
ಇನ್ನೊಂದು ತಿನ್ಬೇಕು ಅನಿಸ್ತಿದೆ, ಬಟ್ ಅರ್ಜೆಂಟಲ್ಲಿ ತಿನ್ಕೊಂಬಂದು, ಯಾಕಂದರೆ ಮತ್ತೆ ಫ್ರೆಶ್ ಅಪ್ ಆಗಿ ಆಮೇಲೆ ಆಚೆ ಹೋಗೋಣ ಅಂತ. 10ವರೆಗೂ ಓಪನ್ ಇರುತ್ತೆ. ಸೊ ಹೋಗಿ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಇಲ್ಲಿ ಬಂದ್ರೆ ಆರಾಮ್ ವ್ಯೂ ನೋಡೋದು.
ಓಕೆ, ಲಗೇಜ್ ಎಲ್ಲ ಇಲ್ಲೇ ಇದೆ. ಸೊ ಫ್ರೆಶ್ ಅಪ್ ಆಗಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಬಾಯ್. ಹೆಂಗಾಗಿದೆ ನೋಡು ಅವತಾರ.
ಸೊ ಆ್ಯಕ್ಚುಲಿ ಮತ್ತೆ ಫ್ರೆಶ್ ಅಪ್ ಆಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ, ಬಟ್ ಆಲ್ರೆಡಿ ಈ ವೀಡಿಯೋನೇ ತುಂಬ ಲೆಂದಿ ಆಗ್ತಾಯಿದೆ. ಸೊ ಅದಕ್ಕೆ ನೆಕ್ಸ್ಟ್ ಅಲ್ಲೇ ನೈಟ್ ಬೀಚ್ ಹತ್ರ ಮತ್ತೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತೀವಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಏನು ಅಂತ ಎಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾವೆಲ್ಲ ಫ್ರೆಶ್ ಅಪ್ ಆಗಿ ಆಯಿತು. ಆಮೇಲೆ ಇಯಾನಾಗೆ ಏನಾದರೂ ತಿನ್ಸೋಣ ಅಂತ ಓಟ್ಸ್ ಕಿಚಡಿ ಇತ್ತಲ್ವ ಟಾಟ್ಸ್ ಆ್ಯಂಡ್ ಮಮ್ಸು, ಅದನ್ನೇ ಕೆಟಲ್ ಹೆಂಗಿದ್ರು ಇತ್ತು, ಅದನ್ನೇ ಮಿಕ್ಸ್ ಮಾಡಿ ತಿನ್ನಿಸ್ತಾ ಇದ್ದೀನಿ. ಸೊ ಅಷ್ಟೇ, ಇವತ್ತಿಂದು ದಿನ ಹೀಗಿತ್ತು, ಒಂಥರ ಅಡ್ವೆಂಚರಸ್ ಆಗಿತ್ತು, ಮಸ್ತಾಗಿತ್ತು, ಸಖತ್ತಾಗಿ ಎಂಜಾಯ್ ಕೂಡ ಮಾಡಿದ್ವಿ. ಸೊ ಏನೋ ಕೂಡ ಬೇಗ ತಿನ್ನಿಸಿ ಸ್ವಲ್ಪ ಆಚೆ ಸುತ್ತಾಡೋಕೆ ಹೋಗ್ತೀವಿ. ಸೊ ಅಷ್ಟೇ ಇವತ್ತಿನ ವ್ಲಾಗ್. ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.